ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಐದು. ಹೃದಯಪೂರ್ವಕವಾಗಿ ನನ್ನ ಬಾಬಾ ಎಂದು ಹೇಳಿ ಮತ್ತು ಸರ್ವ ಅವಿನಾಶಿ ಖಜಾನೆಗಳಿಗೆ ಮಾಲೀಕರಾಗಿ ನಿಶ್ಚಿಂತ ಚಕ್ರವರ್ತಿಗಳಾಗಿ ಇಂದು ಭಾಗ್ಯವಿದಾತ ಬಾಪ್ದಾದ ತನ್ನ ಎಲ್ಲ ಮಕ್ಕಳ ಮಸ್ತಕದ ಮಧ್ಯದಲ್ಲಿ ಭಾಗ್ಯದ ರೇಖೆ ನೋಡ್ತಿದ್ದಾರೆ. ಪ್ರತಿಯೊಬ್ಬ ಮಗುವಿನ ಮಸ್ತಕದಲ್ಲಿ ಹೊಳೆಯುತ್ತಿರುವ ದಿವ್ಯ ನಕ್ಷತ್ರದ ರೇಖೆ ಕಂಡು ಬರ್ತಾ ಇದೆ. ಪ್ರತಿಯೊಬ್ಬ ನಯನಗಳಲ್ಲಿ ಸ್ನೇಹ ಮತ್ತು ಶಕ್ತಿಯ ರೇಖೆಯನ್ನು ನೋಡ್ತಿದ್ದಾರೆ. ಮುಖದಲ್ಲಿ ಶ್ರೇಷ್ಠ ಮಧುರ ವಾಣಿಯ ರೇಖೆ ನೋಡ್ತಿದ್ದಾರೆ. ತುಟಿಗಳ ಮೇಲೆ ಮಧುರ ಮುಗುಳ್ನಗೆಯ ರೇಖೆ ಹೊಳಿತಾ ಇದೆ. ಹೃದಯದಲ್ಲಿ ಹೃದಯರಾಮನ ಸ್ನೇಹದಲ್ಲಿ ಲವಲೀನರಾಗಿರುವ ರೇಖೆ ನೋಡ್ತಾ ಇದ್ದಾರೆ. ಕೈಗಳಲ್ಲಿ ಸದಾ ಸರ್ವ ಖಜಾನೆಗಳಿಂದ ಸಂಪನ್ನರಾಗಿರುವ ರೇಖೆ ನೋಡ್ತಿದ್ದಾರೆ. ಕಾಲ್ಗಳಲ್ಲಿ ಪ್ರತಿ ಹೆಜ್ಜೆಯಲ್ಲಿ ಪದುಮದ ರೇಖೆ ನೋಡ್ತಿದ್ದಾರೆ. ಯಾವುದು ಈಗ ನೀವು ಮಕ್ಕಳಿಗೆ ಈ ಸಂಗಮಯುಗದಲ್ಲಿ ಭಾಗ್ಯ ಪ್ರಾಪ್ತಿಯಾಗಿದೆ. ಇಂತಹ ಶ್ರೇಷ್ಠ ಭಾಗ್ಯ ಇಡೀ ಕಲ್ಪದಲ್ಲಿ ಯಾರದ್ದೂ ಸಹ ಇರೋದಿಲ್ಲ. ಇಂತಹ ಭಾಗ್ಯವನ್ನು ಅನುಭವ ಮಾಡ್ತಿದ್ದೀರಾ? ಇಷ್ಟೊಂದು ಶ್ರೇಷ್ಠ ಭಾಗ್ಯದ ಆತ್ಮೀಯ ನಶೆಯ ಅನುಭವ ಮಾಡ್ತೀರಾ? ಹೃದಯದಲ್ಲಿ ಸ್ವತಃವಾಗಿ ವಾಹನನ್ನ ಭಾಗ್ಯವೇ ಎಂಬ ಗೀತೆ ಬಾರಿಸುತ್ತಾ ಇದೆ. ಈ ಸಂಗಮಯುಗದ ಭಾಗ್ಯ ಅವಿನಾಶಿಯಾದಂತಹ ಭಾಗ್ಯವಾಗ್ತದೆ. ಏಕೆ? ಅವಿನಾಶಿ ತಂದೆಯ ಮೂಲಕ ಅವಿನಾಶಿ ಭಾಗ್ಯ ಪ್ರಾಪ್ತಿಯಾಗಿದೆ. ಆದರೆ ಈ ಸಂಗಮ ಯುಗದಲ್ಲಿಯೇ ಪ್ರಾಪ್ತಿಯಾಗ್ತದೆ. ಈ ಸಂಗಮ ಯುಗದಲ್ಲಿಯೇ ಅನುಭೂತಿಯನ್ನು ಮಾಡ್ತೀರಿ. ಈ ವಿಶೇಷ ಸಂಗಮ ಯುಗದ ಪ್ರಾಪ್ತಿ ಅತಿ ಶ್ರೇಷ್ಠವಾಗಿದೆ. ಇಂತಹ ಶ್ರೇಷ್ಠ ಭಾಗ್ಯದ ಅನುಭವ ಸದಾ ಪ್ರಕಟವಾಗಿರುತ್ತದೆಯೇ ಅಥವಾ ಕೆಲವೊಮ್ಮೆ ಗುಪ್ತ ಅಥವಾ ಕೆಲವೊಮ್ಮೆ ಪ್ರಕಟವಾಗಿರುತ್ತದೆಯೇ? ಮತ್ತೆ ಅದಕ್ಕಾಗಿ ಪುರುಷಾರ್ಥವೇನು ಮಾಡಿದಿರಿ? ಇಷ್ಟು ದೊಡ್ಡ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಪುರುಷಾರ್ಥ ಎಷ್ಟು ಸಹಜವಾಯಿತು. ನನ್ನ ಬಾಬಾ ಎಂದು ಕೇವಲ ಮನಸ್ಸಿನಿಂದ ತಿಳಿದುಕೊಂಡಿದ್ದೀರಿ, ಒಪ್ಪಿಕೊಂಡಿದ್ದೀರಿ ಮತ್ತು ತನ್ನವರನ್ನಾಗಿ ಮಾಡಿಕೊಂಡಿದ್ದೀರಿ. ನಾನು ತಂದೆಯವನು, ತಂದೆ ನನ್ನವರು ಎಂಬುದನ್ನು ಮನಪೂರ್ವಕವಾಗಿ ಗುರುತಿಸಿದ್ದೀರಿ. ನನ್ನದ ನನ್ನದೆಂದು ಒಪ್ಪಿಕೊಳ್ಳುವುದರೆಂದರೆ ಅಧಿಕಾರಿಯಾಗುವುದು. ಅಧಿಕಾರವೂ ಸಹ ಎಷ್ಟು ದೊಡ್ಡದಾಗಿದೆ ಯೋಚಿಸಿ. ಯಾರಾದರೂ ನಿಮ್ಮನ್ನು ನಿಮಗೆ ಏನೇನು ಸಿಕ್ಕಿತ್ತು ಎಂದು ಕೇಳಿದರೆ ಏನು ಹೇಳ್ತೀರಿ? ಏನನ್ನು ಪಡೆಯಬೇಕಿತ್ತೋ ಅದನ್ನು ಪಡೆದು ಬಿಟ್ಟೆವು ಎಂದು ಹೇಳುತ್ತೀರಲ್ಲವೇ? ಅಪ್ರಾಪ್ತವಾದ ವಸ್ತು ಪರಮಾತ್ಮನ ಖಜಾನೆಯಲ್ಲಿ ಯಾವುದೂ ಇಲ್ಲ. ಪ್ರಾಪ್ತಿ ಸ್ವರೂಪದ ಅನುಭವವನ್ನು ಮಾಡಿದಿರೋ ಅಥವಾ ಮಾಡುತ್ತಿದ್ದೀರೋ? ಭವಿಷ್ಯದ ಮಾತು ಬೇರೆ. ಈ ಸಂಗಮ ಯುಗದಲ್ಲಿ ಪ್ರಾಪ್ತಿ ಸ್ವರೂಪದ ಅನುಭವವಿದೆಯೇ? ಒಂದು ವೇಳೆ ಸಂಗಮ ಯುಗದಲ್ಲಿ ಅನುಭವ ಮಾಡಲಿಲ್ಲವೆಂದರೆ ಭವಿಷ್ಯದಲ್ಲಿಯೂ ಸಹ ಮಾಡಲು ಸಾಧ್ಯವಿಲ್ಲ. ಏಕೆ? ಭವಿಷ್ಯ ಪ್ರಾಲಬ್ಧವಾಗಿದೆ. ಆದರೆ ಪ್ರಾಲಬ್ಧ ಈಗಿನ ಪುರುಷಾರ್ಥದ ಶ್ರೇಷ್ಠ ಕರ್ಮದಿಂದ ಆಗ್ತದೆ. ಕೊನೆಯಲ್ಲಿ ಅನುಭವ ಸ್ವರೂಪರಾಗುತ್ತೇವೆ ಎಂದಲ್ಲ. ಸಂಗಮ ಯುಗದ ಬಹಳ ಕಾಲದ ಅನುಭವವೇ ಪ್ರಾಲಬ್ಧವಾಗಿದೆ. ಜೀವನ್ಮುಕ್ತಿಯ ವಿಶೇಷ ಅನುಭವ ಈಗಿನದ್ದಾಗಿದೆ. ನಿಶ್ಚಿಂತ ಚಕ್ರವರ್ತಿಗಳಾಗುವ ಅನುಭವ ಈಗಿನದ್ದಾಗಿದೆ. ಅಂದಾಗ ಎಲ್ಲರೂ ನಿಶ್ಚಿಂತ ಚಕ್ರವರ್ತಿಗಳೋ ಅಥವಾ ಚಿಂತೆ ಇದೆಯೋ? ಯಾರು ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೀರಿ ಅಂಥವರು ಕೈ ಎತ್ತಿ. ಆಗಿದ್ದೀರೋ ಅಥವಾ ಆಗುತ್ತಿದ್ದೀರೋ? ಆಗಿದ್ದೀರಲ್ಲವೇ? ಚಿಂತೆ ಏನು? ಯಾವಾಗ ದಾತನ ಮಕ್ಕಳಾಗುತ್ತೀರೆಂದರೆ ಚಿಂತೆ ಏನು ಉಳಿಯಿತು? ನನ್ನ ಬಾಬಾ ಎಂದು ಒಪ್ಪಿಕೊಂಡಿರಿ ಮತ್ತು ಚಿಂತೆಯ ಅನೇಕ ಹೊರೆಗಳನ್ನು ಇಳಿಸಿಕೊಂಡಿರಿ. ಹೊರೆಯೂ ಇಳಿದು ಹೋಯಿತು. ಹೊರೆ ಇದೆಯೇ? ಇದೆಯೇ? ಪ್ರಕೃತಿಯ ಆಟವನ್ನು ಸಹ ನೋಡ್ತೀರಿ, ಮಾಯೆಯ ಆಟವನ್ನು ಸಹ ನೋಡ್ತೀರಿ. ಆದರೆ ನಿಶ್ಚಿಂತ ಚಕ್ರವರ್ತಿಗಳಾಗಿ ಸಾಕ್ಷಿಯಾಗಿ ಆಟವನ್ನು ನೋಡ್ತೀರಾ? ಪ್ರಪಂಚದವರಾದರೂ ಭಯಪಡ್ತಾರೆ, ಏನಾಗುತ್ತದೆಯೋ ಗೊತ್ತಿಲ್ಲ. ನಿಮಗೂ ಈ ರೀತಿ ಭಯವಿದೆಯೇ? ಭಯಪಡ್ತೀರಾ? ಏನಾಗುತ್ತದೆಯೋ ಅದು ಒಳ್ಳೆಯದಕ್ಕಿಂತ ಒಳ್ಳೆಯದೇ ಆಗ್ತದೆ ಎಂಬ ನಿಶ್ಚಯ ನಿಶ್ಚಿತವಾಗಿದೆಯೇ? ಏಕೆಂದರೆ ತ್ರಿಕಾಲದರ್ಶಿಯಾಗಿ ಪ್ರತಿಯೊಂದು ದೃಶ್ಯವನ್ನು ನೋಡ್ತೀರಿ. ಇಂದು ಏನಿದೆ, ನಾಳೆ ಏನಾಗುತ್ತದೆಯೋ ಇದನ್ನು ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ಜ್ಞಾನಪೂರ್ಣರಲ್ಲವೇ? ಸಂಗಮದ ನಂತರ ಏನಾಗಲಿದೆ ತಮ್ಮೆಲ್ಲರ ಮುಂದೆ ಸ್ಪಷ್ಟವಾಗಿದೆಯಲ್ಲವೇ? ನವಯುಗ ಬರಲೇಬೇಕಾಗಿದೆ. ಪ್ರಪಂಚದವರು ನವಯುಗ ಬರುತ್ತದೆಯೇ ಎಂದು ಕೇಳ್ತಾರೆ. ಬರುತ್ತದೆಯೇ ಅಂದಾಗ ನೀವೇನು ಹೇಳ್ತೀರಿ? ಬಂದೇ ಬರ್ತದೆ ಎಂದು ಹೇಳ್ತೀರಲ್ಲವೇ? ಆದ್ದರಿಂದ ಏನಾಗ್ತದೆ ಎಂಬ ಪ್ರಶ್ನೆ ಇಲ್ಲ. ಸ್ವರ್ಣಮಯ ಸ್ವರ್ಣಿಮ ಯುಗ ಬರಲಿದೆ ಎಂಬುದು ತಿಳಿದಿದೆ. ರಾತ್ರಿಯ ನಂತರ ಈಗ ಸಂಗಮ ಪ್ರಭಾತ ಅಮೃತ ವೇಳೆಯಾಗಿದೆ. ಅಮೃತ ವೇಳೆಯ ನಂತರ ದಿನ ಬರಲೇಬೇಕು.
ಯಾರಿಗೆಲ್ಲ ನಿಶ್ಚಯವಿದೆಯೋ ಅವರು ನಿಶ್ಚಿಂತರು, ಯಾವುದೇ ಚಿಂತೆಯಿಲ್ಲ, ನಿಶ್ಚಿಂತರು. ವಿಶ್ವದ ರಚಯಿತನ ಮೂಲಕ ರಚನೆಯ ಸ್ಪಷ್ಟ ಜ್ಞಾನ ಸಿಕ್ಕಿದೆ. ಬಾಪ್ದಾದ ನೋಡ್ತಿದ್ದರೆ ಎಲ್ಲಾ ಮಕ್ಕಳು ಸ್ನೇಹದ, ಸಹಯೋಗದ ಮತ್ತು ಸಂಪರ್ಕದ ಪ್ರೀತಿಯಲ್ಲಿ ಬಂಧಿಸಲ್ಪಡ್ತಾ ತಮ್ಮ ಮನೆಗೆ ತಲುಪಿದ್ದಾರೆ. ಬಾಪ್ದಾದ ಎಲ್ಲಾ ಸ್ನೇಹಿ ಮಕ್ಕಳಿಗೆ, ಸಹಯೋಗಿ ಮಕ್ಕಳಿಗೆ, ಸಂಪರ್ಕದಲ್ಲಿ ಬರುವಂತಹ ಮಕ್ಕಳಿಗೆ ತನ್ನ ಅಧಿಕಾರವನ್ನು ತೆಗೆದುಕೊಳ್ಳಲು ತನ್ನ ಮನೆಯಲ್ಲಿ ತಲುಪಿರುವುದರಿಂದ ಅಭಿನಂದನೆಗಳನ್ನು ಕೊಡ್ತಿದ್ದಾರೆ. ಅದಕ್ಕಾಗಿ ಶುಭಾಶಯಗಳು, ಶುಭಾಶಯಗಳು. ಬಾಪ್ತಾದರವರಿಗೆ ಮಕ್ಕಳಿಗಿಂತ ಹೆಚ್ಚು ಪ್ರೀತಿ ಇದೆಯೋ ಅಥವಾ ಮಕ್ಕಳಿಗೆ ಬಾಪ್ತಾದರವರ ಜೊತೆ ಜಾಸ್ತಿ ಇದೆಯೋ? ಯಾರದ್ದು ಜಾಸ್ತಿ ಇದೆ? ತಮ್ಮದೋ ಅಥವಾ ತಂದೆಯದ್ದಾಗಿದೆಯೋ? ತಂದೆಯ ಮೇಲೆ ಮಕ್ಕಳಿಗೆ ಹೆಚ್ಚು ಪ್ರೀತಿ ಇದೆ ಎಂದು ಹೇಳ್ತೇವೆ. ನೋಡಿ, ಮಕ್ಕಳಿಗೆ ಪ್ರೀತಿ ಇದೆ, ಆದ್ದರಿಂದ ಎಲ್ಲೆಲ್ಲಿಂದ ಬಂದು ತಲುಪಿದ್ದೀರಲ್ಲವೇ? ಎಷ್ಟು ದೇಶದಿಂದ ಬಂದಿದ್ದೀರಿ? ಐವತ್ತು ದೇಶದಿಂದ ಬಂದಿದ್ದಾರೆ. ಆದರೆ ಎಲ್ಲದಕ್ಕಿಂತ ದೂರದಿಂದ ಯಾರು ಬಂದಿದ್ದಾರೆ? ಅಮೆರಿಕಾದವರು ದೂರದಿಂದ ಬಂದಿದ್ದಾರೆಯೇ? ತಾವು ಸಹ ದೂರದಿಂದ ಬಂದಿದ್ದೀರಿ, ಆದರೆ ಬಾಪ್ತಾದರವರು ಪರಮಧಾಮದಿಂದ ಬಂದಿದ್ದಾರೆ. ಅದಕ್ಕೆ ಹೋಲಿಕೆ ಮಾಡಿದರೆ ಅಮೆರಿಕ ಎಷ್ಟು ದೂರವಿದೆ? ಅಮೆರಿಕ ದೂರವಿದೆಯೋ ಅಥವಾ ಪರಮಧಾಮ ದೂರವಿದೆಯೋ? ಬಾಪ್ದಾದ ಎಲ್ಲರಿಗಿಂತ ದೂರ ದೇಶದವರಾಗಿದ್ದಾರೆ. ಮಕ್ಕಳು ನೆನಪು ಮಾಡ್ತೀರಿ, ಮತ್ತೆ ತಂದೆ ಪ್ರತ್ಯಕ್ಷವಾಗ್ತಾರೆ. ಈಗ ತಂದೆ ಮಕ್ಕಳಿಂದ ಏನನ್ನು ಬಯಸ್ತಾರೆ ಎಂದು ಕೇಳುತ್ತೀರಲ್ಲವೇ? ತಂದೆ ಏನನ್ನು ಬಯಸ್ತಾರೆ ಅಂದಾಗ ಬಾಪ್ದಾದ ಮಧುರಾತಿ ಮಧುರ ಮಕ್ಕಳಿಂದ ಒಬ್ಬೊಬ್ಬ ಮಗು ಸ್ವರಾಜ್ಯಾಧಿಕಾರಿ ರಾಜರಾಗಬೇಕೆಂದು ಬಯಸ್ತಾರೆ. ಎಲ್ಲರೂ ರಾಜರಾಗಿದ್ದೀರಾ? ಸ್ವರಾಜ್ಯವಿದೆಯೇ? ಸ್ವಯಂನ ಮೇಲೆ ರಾಜ್ಯವಂತೂ ಇದೆಯಲ್ಲವೇ? ಯಾರು ಸ್ವರಾಜ್ಯಾಧಿಕಾರಿ ರಾಜರಾಗಿದ್ದೇವೆ ಎಂದು ತಿಳಿದಿದ್ದೀರಿ ಅಂಥವ್ರ ಕೈ ಎತ್ತಿ. ಬಹಳ ಒಳ್ಳೆಯದು. ಬಾಪ್ತಾದರವರಿಗೆ ಮಕ್ಕಳನ್ನು ನೋಡಿ ಪ್ರೀತಿ ಬರ್ತದೆ. ಏಕೆಂದರೆ ದುಃಖ ಅಶಾಂತಿಯಿಂದ ದೂರವಾಗಲು ಅರವತ್ತು ಮೂರು ಜನ್ಮಗಳಿಂದ ಬಹಳಷ್ಟು ಕಷ್ಟಪಟ್ಟಿದ್ದಾರೆ. ಪ್ರತಿಯೊಬ್ಬ ಮಗುವು ಈಗ ಸ್ವರಾಜ್ಯಾಧಿಕಾರಿಗಳಾಗಲಿ ಎಂದು ತಂದೆ ಬಯಸ್ತಾರೆ. ಮನಬುದ್ಧಿ ಸಂಸ್ಕಾರಕ್ಕೆ ಮಾಲೀಕರಾದಿರಿ, ರಾಜರಾದಿರಿ. ಯಾವಾಗ ಬೇಕೋ, ಎಲ್ಲಿ ಬೇಕೋ, ಹೇಗೆ ಬೇಕೋ ಅಲ್ಲಿ ಮನಸ್ಸು ಬುದ್ಧಿ ಸಂಸ್ಕಾರವನ್ನು ಪರಿವರ್ತನೆ ಮಾಡಿಕೊಳ್ಳಲು ಸಾಧ್ಯವಾಗಬೇಕು. ಒತ್ತಡ ಮುಕ್ತ ಜೀವನದ ಅನುಭವ ಸದಾ ಪ್ರತ್ಯಕ್ಷವಾಗಿರಲಿ. ಕೆಲವೊಮ್ಮೆ ಗುಪ್ತವಾಗ್ತದೆ. ಇದನ್ನೂ ಸಹ ಬಾಪ್ದಾದ ನೋಡ್ತಾರೆ. ಇದನ್ನು ಮಾಡಬಾರದು ಎಂದು ಯೋಚಿಸ್ತಾರೆ. ಇದು ಸರಿಯಾಗಿದೆ, ಇದು ತಪ್ಪಾಗಿದೆ ಎಂದು ಯೋಚಿಸ್ತಾರೆ. ಆದರೆ ಸ್ವರೂಪದಲ್ಲಿ ತರೋದಿಲ್ಲ. ಯೋಚಿಸುವುದೆಂದರೆ ಗುಪ್ತವಾಗಿರುವುದು, ಸ್ವರೂಪದಲ್ಲಿ ತರುವುದು ಅರ್ಥಾತ್ ಪ್ರತ್ಯಕ್ಷವಾಗಿರುವುದು. ಸಮಯಕ್ಕೋಸ್ಕರ ನಿರೀಕ್ಷಣೆ ಮಾಡುತ್ತಿಲ್ಲಲ್ಲವೇ? ಕೆಲವೊಮ್ಮೆ ಈ ರೀತಿ ಮಾಡ್ತೀರಿ, ಆತ್ಮಿಕ ವಾರ್ತಾಲಾಪ ಮಾಡುತ್ತೀರಲ್ಲವೇ? ಆಗ ಕೆಲವು ಮಕ್ಕಳು ಸಮಯ ಬಂದಾಗ ಸರಿಯಾಗ್ತದೆ ಎಂದು ಹೇಳ್ತೀರಿ. ಸಮಯ ತಮ್ಮ ರಚನೆಯಾಗಿದೆ, ಮಾಸ್ಟರ್ ರಚಯಿತರಲ್ಲವೇ? ಅಂದಾಗ ಮಾಸ್ಟರ್ ರಚಯಿತರು ರಚನೆಯ ಆಧಾರದಂತೆ ನಡೆಯೋದಿಲ್ಲ. ಸಮಯದ ಸಮಾಪ್ತಿಯನ್ನು ನೀವು ಮಾಸ್ಟರ್ ರಚಯಿತರು ಸಮೀಪಕ್ಕೆ ಕರೆತರಬೇಕು.
ಒಂದು ಸೆಕೆಂಡಿನಲ್ಲಿ ಮನಸ್ಸಿಗೆ ಮಾಲೀಕರಾಗಿ ಆದೇಶ ಕೊಡಲು ಸಾಧ್ಯವಿದೆಯೇ? ಸಾಧ್ಯವಿದೆಯೇ? ಮನಸ್ಸನ್ನು ಏಕಾಗ್ರ ಮಾಡಲು ಸಾಧ್ಯವಿದೆಯೇ? ಬಿಂದುವನ್ನಿಡಲು ಸಾಧ್ಯವಿದೆಯೋ ಅಥವಾ ಬಿಂದು ಇಡಲು ಹೋದರೆ ಅದು ಮತ್ತೆ ಪ್ರಶ್ನಾರ್ಥಕ ಚಿಹ್ನೆಯಾಗ್ತದೆಯೋ? ಏನು, ಹೇಗೆ, ಏಕೆ, ಇದೇನು, ಅದೇನು ಆಶ್ಚರ್ಯ ಸೂಚಕವೂ ಇರಬಾರದು. ಒಂದು ಸೆಕೆಂಡಿನಲ್ಲಿ ಬಿಂದುವಾಗಿ ಬಿಡಿ, ಬೇರೆ ಯಾವುದೇ ಪರಿಶ್ರಮವಿಲ್ಲ. ಒಂದು ಶಬ್ದವನ್ನು ಕೇವಲ ಅಭ್ಯಾಸದಲ್ಲಿ ತನ್ನಿ, ಪಾಯಿಂಟ್ ಆಗುವುದು, ಬಿಂದು ಸ್ವರೂಪರಾಗುವುದು. ವ್ಯರ್ಥಕ್ಕೆ ಬಿಂದುವನ್ನಿಡಬೇಕು ಮತ್ತು ಯಾವ ಮಹಾವಾಕ್ಯವನ್ನು ಕೇಳ್ತಿರೋ ಆ ಮಾತಿನ ಮೇಲೆ ವಿಚಾರ ಮಾಡಬೇಕು. ಮತ್ಯಾವುದೇ ಕಷ್ಟವಿಲ್ಲ. ಮಹಾವಾಕ್ಯವನ್ನು ನೆನಪಿಟ್ಟುಕೊಳ್ಳಿ, ಬಿಂದುವನ್ನು ಹಾಕಿಬಿಡಿ. ಈ ಅಭ್ಯಾಸವನ್ನು ಇಡೀ ದಿನದಲ್ಲಿ ಮಧ್ಯ ಮಧ್ಯದಲ್ಲಿ ಎಷ್ಟೇ ಬಿಡುವಿಲ್ಲದಂತಿದ್ದರೂ ಸಹ ಪ್ರಯತ್ನ ಮಾಡಿ. ಒಂದು ಸೆಕೆಂಡಿನಲ್ಲಿ ಬಿಂದುವಾಗಲು ಸಾಧ್ಯವಿದೆಯೇ? ಒಂದು ಸೆಕೆಂಡಿನಲ್ಲಿ ಬಿಂದುವನ್ನಿಡಲು ಸಾಧ್ಯವಿದೆಯೇ? ಯಾವಾಗ ಈ ಅಭ್ಯಾಸವಾಗ್ತದೆ? ಮತ್ತೆ ಮತ್ತೆ ಅಭ್ಯಾಸ ಮಾಡೋದರಿಂದ ಅಂತಿಮ ಸಮಯದಲ್ಲಿ ಪೂರ್ಣ ವಿರಾಮವನ್ನಿಡಲು ಸಾಧ್ಯವಾಗ್ತದೆ. ಪಾಸ್ ವಿತ್ ಹಾನರ್ ಆಗ್ತೀರಿ. ಅದೇ ಪರಮಾತ್ಮನ ಪಾಲನೆ, ಇದೇ ಪರಮಾತ್ಮನ ವಿದ್ಯೆಯಾಗಿದೆ. ಯಾರೆಲ್ಲ ಬಂದಿದ್ದೀರಿ, ಮೊದಲ ಬಾರಿ ಬರುವವರಿರಬಹುದು, ಬಂದಿರುವವರಿರಬಹುದು, ಮೊದಲ ಬಾರಿ ಮಿಲನ ಮಾಡುವುದಕ್ಕೋಸ್ಕರ ಯಾರೆಲ್ಲ ಬಂದಿದ್ದೀರೋ ಅವರು ಕೈ ಎತ್ತಿ. ಬಹಳ ಮಂದಿ ಬಂದಿದ್ದಾರೆ, ಎಲ್ಲರಿಗೂ ಸ್ವಾಗತ. ಹೇಗೆ ಈಗ ಮೊದಲ ಬಾರಿ ಬಂದಿದ್ದೀರೋ ಅದೇ ರೀತಿ ಮೊದಲ ನಂಬರನ್ನು ತೆಗೆದುಕೊಳ್ಳಬೇಕು. ಅದಕ್ಕೆ ಅವಕಾಶವೂ ಇದೆ. ನಾವಂತೂ ಈಗೀಗ ಇನ್ನು ಮೊದಲ ಬಾರಿ ಬಂದಿದ್ದೇವೆ, ನಮಗಿಂತಲೂ ಮೊದಲು ಅವರು ಬಹಳಷ್ಟಿದ್ದಾರೆಂದು ತಾವು ಯೋಚಿಸ್ತೀರಿ. ಆದರೆ ನಾಟಕದಲ್ಲಿ last so fast, fast so first ಬರುವ ಅವಕಾಶವನ್ನಿಡಲಾಗಿದೆ. ಅವಕಾಶವಿದೆ ಮತ್ತು ಚಾನ್ಸ್ ಅನ್ನು ತೆಗೆದುಕೊಳ್ಳುವವರಿಗೆ ಬಾಪ್ತಾದರವರು ಚಾನ್ಸ್ಲರ್ ಎಂದು ಹೇಳ್ತೇವೆ. ಅಂದಾಗ ಚಾನ್ಸ್ಲರ್ ಆಗಿ ಚಾನ್ಸ್ಲರ್ ಆಗಬೇಕಾಗಿದೆಯೋ ಅಥವಾ ಆಗುತ್ತೇವೆ ಎಂದು ತಿಳಿಯುತ್ತೀರೋ? ಅವರು ಕೈ ಎತ್ತಿ ಆಗುತ್ತೀರಾ? ವಾಹ್, ಶುಭಾಶಯಗಳು. ಬಾಪ್ದಾದ ನೋಡಿದೆವು, ಇಲ್ಲಿ ಯಾರೆಲ್ಲರೂ ಬಂದಿದ್ದಾರೆಯೋ ಎಲ್ಲರೂ ಕೈಯನ್ನೆತ್ತುತ್ತಿದ್ದಾರೆ. ಬಹಳಷ್ಟು ಮಂದಿ ಎತ್ತಿದ್ದಾರೆ. ಶುಭಾಶಯಗಳು, ಶುಭಾಶಯಗಳು. ಬಾಪ್ತಾದರವರು ತಾವೆಲ್ಲ ಬರಲಿರುವ ಮಧುರಾತಿ ಮಧುರ ಪ್ರಿಯಾತಿ ಪ್ರಿಯ ಮಕ್ಕಳನ್ನು ವಿಶೇಷವಾಗಿ ನೆನಪು ಮಾಡಿ ಮಾಡಿದ್ದೇವೆ. ಏಕೆ ನಿಯಂತ್ರಣವನ್ನು ನಿಮಂತ್ರಣವನ್ನು ಏಕೆ ಕೊಟ್ಟಿದ್ದೇವೆ ತಿಳಿದಿದೆಯೇ? ನೋಡಿ, ನಿಮಂತ್ರಣವಂತೂ ಅನೇಕರಿಗೆ ಸಿಕ್ಕಿತು, ಆದರೆ ತಾವು ಬಂದು ತಲುಪಿದ್ದೀರಿ. ಬಾಪ್ದಾದ ಏಕೆ ನೆನಪು ಮಾಡಿದೆವು? ಏಕೆಂದರೆ ಬಾಪ್ತಾದರವರಿಗೆ ಗೊತ್ತಿದೆ, ಯಾರೆಲ್ಲರೂ ಬಂದಿದ್ದೀರೋ ಅವರು ಸ್ನೇಹಿ ಸಹಯೋಗಿಯಿಂದ ಸಹಜ ಯೋಗಿಗಳಾಗುವ ಕ್ವಾಲಿಟಿಯಾಗಿದ್ದೀರಿ. ಒಂದು ವೇಳೆ ಸಾಹಸವನ್ನಿಟ್ಟರೆ ತಾವು ಸಹಜ ಯೋಗಿಯಾಗಿ ಅನ್ಯರಿಗೂ ಸಹಜ ಯೋಗದ ಸಂದೇಶಿಗಳಾಗಿ ಸಂದೇಶವನ್ನು ಕೊಡಬಲ್ಲಿರಿ. ಸಂದೇಶ ಕೊಡುವುದೆಂದರೆ ಭಗವಂತನ ಸಂದೇಶ ಪುತ್ರರಾಗುವುದು, ಆತ್ಮರನ್ನು ದುಃಖ ಅಶಾಂತಿಯಿಂದ ಬಿಡಿಸುವುದು. ಎಲ್ಲರೂ ತಮ್ಮ ಸಹೋದರ ಸಹೋದರಿಯರೇ ಅಲ್ಲವೇ? ಆದ್ದರಿಂದ ತಮ್ಮ ಸಹೋದರ ಸಹೋದರಿಯರಿಗೆ ಈಶ್ವರೀಯ ಸಂದೇಶವನ್ನು ಕೊಡಿ, ಅರ್ಥಾತ್ ಮುಕ್ತರನ್ನಾಗಿ ಮಾಡಿ. ಇದರಿಂದ ಬಹಳಷ್ಟು ಆಶೀರ್ವಾದಗಳು ಸಿಗ್ತವೆ. ಯಾವುದೇ ಆತ್ಮವನ್ನು ದುಃಖ ಶಾಂತಿಯಿಂದ ಬಿಡಿಸೋದರಿಂದ ಬಹಳಷ್ಟು ಆಶೀರ್ವಾದಗಳು ಸಿಗ್ತವೆ. ಮತ್ತು ಆಶೀರ್ವಾದ ಸಿಗೋದರಿಂದ ಅತೀಂದ್ರಿಯ ಸುಖ, ಆಂತರಿಕ ಖುಷಿಯ ಅನುಭವ ಆಗ್ತದೆ. ಏಕೆ? ಏಕೆಂದರೆ ಖುಷಿಯಲ್ಲಿ ಖುಷಿಯನ್ನು ಹಂಚಿದಿರಲ್ಲವೇ? ಅಂದಾಗ ಖುಷಿಯನ್ನು ಹಂಚೋದರಿಂದ ಖುಷಿ ಹೆಚ್ಚುತ್ತದೆ. ಎಲ್ಲರೂ ಖುಷಿಯಾಗಿದ್ದೀರಾ? ಎಲ್ಲರೂ ಖುಷಿಯಾಗಿದ್ದೀರಾ ಎಂದು ವಿಶೇಷವಾಗಿ ಬಾಪ್ದಾದ ಅತಿಥಿಗಳೊಂದಿಗೆ ಕೇಳೋದಿಲ್ಲ, ಅಧಿಕಾರಿಗಳೊಂದಿಗೆ ಕೇಳ್ತೇವೆ. ತಮ್ಮನ್ನು ಅತಿಥಿ ಎಂದು ತಿಳಿಯಬೇಡಿ, ಅಧಿಕಾರಿಗಳಾಗಿದ್ದೀರಿ. ಅಂದಾಗ ಎಲ್ಲರೂ ಖುಷಿಯಾಗಿದ್ದೀರಾ? ಹಾ, ತಾವು ಬರುವಂತಹ ಮಕ್ಕಳೊಂದಿಗೆ ಕೇಳ್ತೇವೆ. ಅತಿಥಿಗಳೆಂದು ಹೆಸರಿಗೆ ಮಾತ್ರವೇ ಹೇಳಲಾಗ್ತದೆ, ಆದರೆ ನೀವು ಅತಿಥಿಗಳಲ್ಲ, ಮಹಾನರಾಗಿ ಮಹಾನರನ್ನಾಗಿ ಮಾಡುವವರಾಗಿದ್ದೀರಿ. ಅಂದಾಗ ಎಲ್ಲರೂ ಖುಷಿಯಾಗಿದ್ದೀರಾ? ಖುಷಿಯಾಗಿದ್ದರೆ ಕೈಯಲ್ಗಾಡಿಸಿ. ಈಗಂತೂ ಖುಷಿಯಾಗಿದ್ದೀರಿ, ಹೋಗಿ ಏನು ಮಾಡುವಿರಿ? ಖುಷಿಯನ್ನು ಹಂಚುತ್ತೀರಲ್ಲವೇ? ಎಲ್ಲರಿಗೂ ಹೆಚ್ಚಿನದಾಗಿ ಖುಷಿಯನ್ನು ಹಂಚಿರಿ. ಎಷ್ಟು ಹಂಚುತ್ತೀರೋ ಅಷ್ಟು ವೃದ್ಧಿಯಾಗ್ತದೆ. ಸರಿಯೇ? ಒಳ್ಳೆಯದು. ಎಲ್ಲರೂ ಚಪ್ಪಾಳೆ ತಟ್ಟಿರಿ. ಹೇಗೆ ಈಗ ಎಲ್ಲರೂ ಚಪ್ಪಾಳೆ ತಟ್ಟಿದ್ದೀರೋ ಹಾಗೆಯೇ ಸದಾ ಖುಷಿಯ ಚಪ್ಪಾಳೆ ಯಾವಾಗಲೂ ತಾನಾಗಿಯೇ ಮೊಳಗುತ್ತಿರಲಿ. ಬಾಪ್ದಾದ ಸದಾ ಶಿಕ್ಷಕಿ ಸಹೋದರಿಯರಿಗೆ ತಿಳಿಸ್ತೇವೆ, ಟೀಚರ್ಸ್ ಎಂದರೆ ತಮ್ಮ ಫೀಚರ್ಸ್ನಿಂದ ಫ್ಯೂಚರ್ ತೋರಿಸುವವರಾಗಿ. ಇಂತಹ ಟೀಚರ್ಸ್ ಆಗಿದ್ದೀರಲ್ಲವೇ? ತಮ್ಮನ್ನು ನೋಡಿ ಸ್ವರ್ಗದ ಸುಖದ ಅನುಭೂತಿಯಾಗಲಿ, ಶಾಂತಿಯ ಅನುಭೂತಿಯಾಗಲಿ, ನಡೆಯುತ್ತಾ ತಿರುಗಾಡುತ್ತಾ ಫರಿಷ್ಠೆಗಳು ಕಂಡುಬರಲಿ. ಇಂತಹ ಟೀಚರ್ಸ್ ಆಗಿದ್ದೀರಲ್ಲವೇ? ಒಳ್ಳೆಯದು. ಪ್ರವೃತ್ತಿಯಲ್ಲಿರುವವರಿರಬಹುದು, ಸೇವೆಗೆ ನಿಮಿತ್ತರಾಗಿರಬಹುದು, ಆದರೆ ಎಲ್ಲರೂ ಬಾಪ್ತಾದರವರ ಸಮಾನರಾಗಿರುವಂತಹ ನಿಶ್ಚಯ ಬುದ್ಧಿ ವಿಜಯಿಗಳಾಗಿದ್ದೀರಿ. ಒಳ್ಳೆಯದು. ನಾಲ್ಕು ಕಡೆಯ ಸಾಕಾರ ರೂಪದಲ್ಲಿ ಸಮ್ಮುಖದಲ್ಲಿರುವಂಥವರಿಗೆ ಅಥವಾ ದೂರದಲ್ಲಿ ಕುಳಿತು ಹೃದಯಕ್ಕೆ ಹತ್ತಿರ ಆಗಿರುವಂಥವರಿಗೆ, ಇಂಥ ಸದಾ ಶ್ರೇಷ್ಠ ಭಾಗ್ಯವಾನ್ ಆತ್ಮಗಳಿಗೆ, ಸದಾ ನಿಮಿತ್ತರಾಗಿ ನಿರ್ಮಾಣ ಕಾರ್ಯ ಸಫಲ ಮಾಡುವಂತಹ ವಿಶೇಷಾತ್ಮಗಳಿಗೆ, ಸದಾ ತಂದೆಯ ಸಮಾನ ಆಗುವ ಉಮಂಗ ಉತ್ಸಾಹದಲ್ಲಿ ಮುಂದುವರಿಯುವಂತಹ ಸಾಹಸವಾನ್ ಆತ್ಮಗಳಿಗೆ, ಸದಾ ಪ್ರತಿ ಹೆಜ್ಜೆಯಲ್ಲಿ ಪದಮಗಳ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುವಂತಹ ಪ್ರಪಂಚದಲ್ಲಿ ಬಹಳ ಬಹಳ ಪದುಮದಷ್ಟು ಧನವಂತರು ಹಣ ತುಂಬಿರುವಂತಹ ಆತ್ಮಗಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಡಬಲ್ ವಿದೇಶಿ ನಿಮಿತ್ತರಾಗಿರುವಂತಹ ದೊಡ್ಡ ಅಕ್ಕಂದಿರೊಂದಿಗೆ ಒಳ್ಳೆಯದು. ಸೇವೆಯ ಸಾಕ್ಷಿಯನ್ನು ಕೊಡುತ್ತಿದ್ದೀರಿ. ಇದರಿಂದಲೇ ಧ್ವನಿ ಹರಡುತ್ತದೆ. ಅನುಭವ ಹೇಳೋದರಿಂದ ಬೇರೆಯವರ ಅನುಭವ ಹೆಚ್ಚಾಗ್ತದೆ. ಅಂದಾಗ ಬಾಪ್ದಾದ ಖುಷಿಯಾಗಿದ್ದಾರೆ. ವಿದೇಶದಲ್ಲಿಯ ಸೇವೆಯಲ್ಲಿಯೂ ನಿಮಿತ್ತರಾಗಿರುವಂತಹ ಒಳ್ಳೆಯ ಉಮಂಗ ಉತ್ಸಾಹದಿಂದ ಸೇವೆಯಲ್ಲಿ ತತ್ಪರರಾಗಿದ್ದೀರಿ. ಈ ದೇಶದಿಂದಲೇ ಹೋದಿರಿ, ಆದರೆ ವಿದೇಶದವರ ಸೇವೆಗೆ ಹೀಗೆಯೇ ನಿಮಿತ್ತರಾಗಿ ಅಲ್ಲಿ ಇರುವವರ ಹಾಗೆ ಮಾಡುತ್ತಿದ್ದೀರಿ. ತಮ್ಮವರೆಂಬ ಭಾವನೆ ತರಿಸಿದ್ದೀರಿ. ಮತ್ತೆ ಎಲ್ಲರೊಂದಿಗೂ ಆ ಭಾವನೆ ಇದೆ, ಒಬ್ಬರೊಂದಿಗೆ ಅಲ್ಲ. ಲಂಡನ್ನವರ ಪ್ರತಿ ಅಥವಾ ಅಮೆರಿಕಾದವರ ಪ್ರತಿ ಅಲ್ಲ, ಬೇಹದ್ದಿನ ಸೇವಾಧಾರಿಗಳಾಗಿದ್ದೀರಿ. ಜವಾಬ್ದಾರಿಯಂತೂ ವಿಶ್ವದ್ದಾಗಿದೆಯಲ್ಲವೇ? ಅಂದಾಗ ಬಾಪ್ದಾದ ಶುಭಾಶಯ ಕೊಡ್ತಿದ್ದಾರೆ, ಮಾಡ್ತಿದ್ದೀರಿ, ಮುಂದೆ ಇನ್ನೂ ಚೆನ್ನಾಗಿ ಹಾರ್ತೀರಿ ಮತ್ತು ಹಾರಿಸುತ್ತಾ ಇರ್ತೀರಿ. ವೈಯಕ್ತಿಕ ಭೇಟಿ. ಎಲ್ಲರೂ ಹೋಲಿ ಮತ್ತು ಹ್ಯಾಪಿ ಹಂಸಗಳಾಗಿದ್ದೀರಲ್ಲವೇ? ಹಂಸದ ಕೆಲಸ ಏನಾಗಿರ್ತದೆ? ಹಂಸದಲ್ಲಿ ನಿರ್ಣಯ ಶಕ್ತಿ ಬಹಳಷ್ಟು ಇರ್ತದೆ. ಅಂದಾಗ ತಾವು ಪವಿತ್ರ ಸಂತೋಷವಾಗಿರುವ ಹಂಸಗಳು ವ್ಯರ್ಥವನ್ನು ಸಮಾಪ್ತಿ ಮಾಡುವಂತಹ ಮತ್ತು ಸಮರ್ಥರನ್ನಾಗಿ ಸಮರ್ಥರಾಗಿ ಸಮರ್ಥರನ್ನಾಗಿ ಮಾಡುವಂಥವರಾಗಿದ್ದೀರಿ. ಎಲ್ಲರೂ ಸಂತೋಷವಾಗಿದ್ದೀರಲ್ಲವೇ? ಸದಾಕಾಲದ ಖುಷಿ ಇದೆಯಲ್ಲವೇ? ಸದಾ ಸದಾ ಹ್ಯಾಪಿ. ಈಗ ಆಗ ದುಃಖವನ್ನು ಬರಲು ಬಿಡಬೇಡಿ. ದುಃಖಕ್ಕೆ ವಿಚ್ಛೇದನ ಕೊಡಿ. ಆಗಷ್ಟೇ ಬೇರೆಯವರ ದುಃಖವನ್ನು ದೂರ ಮಾಡಲು ಸಾಧ್ಯವಲ್ಲವೇ? ಅಂದಾಗ ಸುಖಿಗಳಾಗಿ ಮತ್ತು ಸುಖವನ್ನು ಕೊಡಿ. ಈ ಕೆಲಸವನ್ನು ಮಾಡುತ್ತೀರಲ್ಲವೇ? ಇಲ್ಲಿಂದ ಯಾವ ಸುಖ ಸಿಕ್ಕಿದೆಯೋ ಅದನ್ನು ಜಮಾ ಮಾಡಿಕೊಳ್ಳಿ. ಎಂದಾದರೂ ಏನಾದರೂ ಬಾಬಾ ಮಧುರ ಬಾಬಾ ದುಃಖವನ್ನು ತೆಗೆದುಕೊಂಡು ಬಿಡಿ ಎಂದು ಹೇಳಿ. ತಮ್ಮ ಹತ್ತಿರ ಇಟ್ಟುಕೊಳ್ಳಬೇಡಿ. ಕೆಟ್ಟ ವಸ್ತುವನ್ನು ಇಟ್ಟುಕೊಳ್ಳಲಾಗುತ್ತದೆ ಏನು? ದುಃಖವಂತೂ ಕೊಳಕಾಗಿದೆಯಲ್ಲವೇ? ಅಂದಾಗ ದುಃಖವನ್ನು ತೆಗೆದುಹಾಕಿ ಸುಖಿಯಾಗಿರಿ. ಅಂದಾಗ ಇದಾಗಿದೆ ಸುಖಿಯಾಗಿರುವವರ ಗ್ರೂಪ್ ಮತ್ತು ಸುಖದಾಯಿ ಗ್ರೂಪ್. ನಡೆಯುತ್ತಾ ತಿರುಗಾಡುತ್ತಾ ಸುಖ ಕೊಡ್ತಿ ಕೊಡುತ್ತೀರಿ, ತಮಗೆ ಎಷ್ಟೊಂದು ಆಶೀರ್ವಾದ ಸಿಗುತ್ತದೆ. ಅಂದಾಗ ಈ ಗ್ರೂಪ್ ಆಶೀರ್ವಾದಕ್ಕೆ ಪಾತ್ರರಾಗಿದ್ದಾರೆ. ಖುಷಿಯಾಗಿದ್ದೀರಲ್ಲವೇ? ಈಗ ಮುಗುಳ್ನಗ್ತಾ ಇರಿ, ಮುಗುಳ್ನಗಿಸುತ್ತಾ ಇರಿ, ಖುಷಿಯಲ್ಲಿ ನರ್ತಿಸಿ. ಒಳ್ಳೆಯದು. ವರದಾನ: ನೆನಪು ಮತ್ತು ಸೇವೆಯ ಬ್ಯಾಲೆನ್ಸ್ ಮೂಲಕ ಏರುವ ಕಲೆಯ ಅನುಭವ ಮಾಡುವಂತಹ ರಾಜ್ಯ ಅಧಿಕಾರಿ ಭವ. ನೆನಪು ಮತ್ತು ಸೇವೆಯ ಬ್ಯಾಲೆನ್ಸ್ ಇದ್ದಾಗ ಪ್ರತಿ ಹೆಜ್ಜೆಯಲ್ಲಿ ಏರುವ ಕಲೆಯ ಅನುಭವ ಮಾಡುತ್ತಿರುತ್ತಾರೆ. ಪ್ರತಿ ಸಂಕಲ್ಪದಲ್ಲಿ ಸೇವೆ ಇದ್ದಲ್ಲಿ ವ್ಯರ್ಥದಿಂದ ಬಿಡುಗಡೆಯಾಗುವಿರಿ. ಸೇವೆ ಜೀವನದ ಒಂದು ಅಂಗವಾಗಿ ಬಿಡಬೇಕು. ಯಾವ ರೀತಿ ಶರೀರಕ್ಕೆ ಎಲ್ಲ ಅಂಗಗಳು ಅವಶ್ಯಕತೆ ಇದೆ, ಅದೇ ರೀತಿ ಬ್ರಾಹ್ಮಣ ಜೀವನದ ವಿಶೇಷ ಅಂಗ ಸೇವೆಯಾಗಿದೆ. ಬಹಳ ಸೇವೆಯ ಅವಕಾಶ ಸಿಗುವುದು, ಸ್ಥಾನ ಸಿಗುವುದು, ಜೊತೆ ಸಿಗುವುದು, ಇದು ಸಹ ಭಾಗ್ಯದ ನಿಶಾನಿಯಾಗಿದೆ. ಇಂತಹ ಸೇವೆಯ ಸುವರ್ಣ ಅವಕಾಶ ತೆಗೆದುಕೊಳ್ಳುವವರೇ ರಾಜ್ಯ ಅಧಿಕಾರಿಯಾಗ್ತಾರೆ. ಸುವಾಕ್ಯ: ಪರಮಾತ್ಮನ ಪ್ರೀತಿಯ ಪಾಲನೆಯ ಸ್ವರೂಪವಾಗಿದೆ ಸಹಯೋಗಿ ಜೀವನ.
ಅವ್ಯಕ್ತ ಸೂಚನೆ: ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ. ಪವಿತ್ರತೆ ನೀವು ಮಕ್ಕಳ ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ಶೃಂಗಾರವಾಗಿದೆ. ಸಂಪೂರ್ಣ ಪವಿತ್ರತೆ ನಿಮ್ಮ ಜೀವನದ ಎಲ್ಲದಕ್ಕಿಂತ ದೊಡ್ಡದಕ್ಕಿಂತಲೂ ದೊಡ್ಡ ಆಸ್ತಿಯಾಗಿದೆ, ಘನತೆ ಮತ್ತು ವ್ಯಕ್ತಿತ್ವವಾಗಿದೆ. ಇದನ್ನು ಧಾರಣೆ ಮಾಡಿ ಸದಾ ತಯಾರಾಗಿ ಇರಿ, ಎವರ್ ರೆಡಿ. ಆಗ ಪ್ರಕೃತಿ ತನ್ನ ಕೆಲಸ ಆರಂಭ ಮಾಡುವುದು. ಪವಿತ್ರತೆಯ ವ್ಯಕ್ತಿತ್ವದಿಂದ ಸಂಪನ್ನ ರಾಯಲ್ ಆತ್ಮರನ್ನು ಸಭ್ಯತೆಯ ದೇವಿ ಎಂದು ಹೇಳಲಾಗ್ತದೆ. ಒಳ್ಳೆಯದು. ಓಂ ಶಾಂತಿ.